ಕಾಂಗ್ರೆಸ್ ಸರ್ಕಾರದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಎಂದು ಜೆಡಿಎಸ್ ಮಲ್ಲನಗೌಡ ಕೋನನಗೌಡರ್ ಅಭಿಪ್ರಾಯ. ಯಲಬುರ್ಗಾ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಮಂಗಳವಾರ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಬಳ್ಳಾರಿಯಲ್ಲಿ ಬ್ಯಾನರ್ ಹಾಕುವ ನೆಪದಲ್ಲಿ ಕಾಂಗ್ರೆಸ್ ಶಾಸಕ ನಾರಾ ಭರತ್ ರೆಡ್ಡಿಯವರು ತಮ್ಮ ಪಕ್ಷದ ಕಾರ್ಯಕರ್ತರ ಪಡೆಯನ್ನ ಕರೆದುಕೊಂಡು ಬಂದು ಶಾಸಕರಾದ ಜನಾರ್ದನ್ ರೆಡ್ಡಿ ಮನೆ ಮುಂದೆ ಜಮಾಯಿಸಿ ಗದ್ದಲ ಸೃಷ್ಟಿಸಿದ್ದರ ಹಿಂದಿನ ಉದ್ದೇಶ ಮಾಜಿ ಸಚಿವ ಗಾಲಿ ಜನಾರ್ದನ್ ರೆಡ್ಡಿಯವರ ಹತ್ಯೆಯ ಪೂರ್ವ ನಿಯೋಜಿತ ಸಂಚು. ಅದೃಷ್ಟವಶಾತ್ ಈ ಕಾಂಗ್ರೆಸ್ ಸರ್ಕಾರ ರೌಡಿ ಸರ್ಕಾರ ಎನ್ನದೆ ಮತ್ತೇನು ಅನ್ನಬೇಕು. ಬಳ್ಳಾರಿ ಶಾಸಕ ನಾರಾ ಭರತ್ ರೆಡ್ಡಿಯನ್ನ, ಸತೀಶ್ ರೆಡ್ಡಿಯವರನ್ನ ಯಾಕೆ ಬಂಧಿಸಿಲ್ಲ ಯಾಕೆ ಎಂದು ಪ್ರಶ್ನೆ ಮಾಡಿದರೆ, ಈ ಹಿಂದೆ ಇವರು ದುರಾಡಳಿತದಲ್ಲಿ ಅನೇಕ ಅಧಿಕಾರಿಗಳು, ರೈತರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ, ಇಂಥ ಸರ್ಕಾರ ಬೇಕಾ ಎಂದರು. ಮೊನ್ನೆ ಹಿಟ್ನಾಳ ಗ್ರಾಮದ ರೈಲ್ವೆ ಕಾರ್ಯಕ್ರಮವೊಂದಕ್ಕೆ ಕೇಂದ್ರ ಸಚಿವರಾದ ಸೋಮಣ್ಣನವರು ಆಗಮಿಸಿದಾಗ ಕೊಪ್ಪಳ ಉಸ್ತುವಾರಿ ಸಚಿವರಾದ ಶಿವರಾಜ್ ತಂಗಡಗಿಯವರು ಬ್ಯಾನರ್ನಲ್ಲಿ ತಮ್ಮ ಹೆಸರು ಇಲ್ಲವೆಂದು ಕ್ಯಾತೆ ತೆಗೆದು ಅವಮಾನಿಸಿರುವುದು ಸರಿಯಲ್ಲ. ಇದು ಅತ್ಯಂತ ಖಂಡನೀಯ, ಇದನ್ನ ಖಂಡಿಸುತ್ತೇವೆ ಎಂದು ಎನ್ಡಿಎ ಮೈತ್ರಿಕೂಟದ ಜೆಡಿಎಸ್ ಜಿಲ್ಲಾ ವಕ್ತಾರ ಮಲ್ಲನಗೌಡ ಕೋನನಗೌಡ್ ಖಂಡಿಸಿದ್ದಾರೆ. ತಮ್ಮದೇ ಖಾಸಗಿ ಗನ್ಮ್ಯಾನ್ ಮಾಡಿದ ಶೂಟೌಟ್ನಿಂದ ತಮ್ಮ ಪಕ್ಷದ 28 ವರ್ಷದ ಯುವಕ ಮೃತಪಟ್ಟಿದ್ದಾರೆ. ಈ ಕುರಿತು ಅನೇಕ ವಿಷಯಗಳ ಬಗ್ಗೆ ಮಾತನಾಡಿದರು. ಇದೇ ವೇಳೆ ಜೆಡಿಎಸ್ ತಾಲೂಕು ಅಧ್ಯಕ್ಷ ಬಸವರಾಜ ಗುಳುಕುಳಿಯವರು ಮಾತನಾಡಿ, ಕಾಂಗ್ರೆಸ್ ಆಡಳಿತದಲ್ಲಿ ಯಲಬುರ್ಗಾ ಯಾವ ಅಭಿವೃದ್ಧಿ ಹೊಂದಿಲ್ಲ, ಕಟ್ಟಡಗಳು ಬಿಟ್ಟರೆ ಮತ್ಯಾವ ಅಭಿವೃದ್ಧಿ ಶೂನ್ಯ ಎಂದರು. ಈ ಸುದ್ದಿಗೋಷ್ಠಿಯಲ್ಲಿ ಜೆಡಿಎಸ್ ಪಕ್ಷದ ಮುಖಂಡರಾದ ಶರಣಪ್ಪ ರಾಮಾಪುರ್, ರೈತ ಮೋರ್ಚಾ ಯಮುನಪ್ಪ ವಾಲ್ಮೀಕಿ ಇನ್ನಿತರರು ಹಾಜರಿದ್ದರು. ಬ್ಯೂರೋ ರಿಪೋರ್ಟ್ ಸಿಯಾದಿ, PrajaPower news, Yelburga.
Shootout. ಅದ ನಂತರ ನಿನ್ನೆ ಇಟ್ನಾಳ್ನಲ್ಲಿ, ಅಂದ್ರೆ ನಮ್ಮ ಕೊಪ್ಪಳ ಜಿಲ್ಲೆಯ ಇಟ್ನಾಳಲ್ಲಿ ಕೇಂದ್ರ ಸಚಿವರಿಗೆ ಕೊಟ್ಟಿರ್ತಕ್ಕಂಥ ಅಗೌರವ ಸನ್ಮಾನ್ಯ ಶಿವರಾಜ್ ತಂಗಡಗಿ ಅವರು ಮಾಡ್ತಾರೆ, ಚೇರನ್ನು ಎಸೀತಾರೆ, ಅವ್ರ ಬೆಂಬಲಿಗರೊಂದಿಗೆ ಅಗೌರವ ತೋರಿಸ್ತಾರೆ. ನಮ್ದು ಹೆಸರಿಲ್ಲ ನಾಮಫಲಕದಲ್ಲಿ ಅಂತ ಹೇಳ್ತಾರೆ. ಆ ನಾಮಫಲಕದಲ್ಲಿ ಸನ್ಮಾನ್ಯ ಶಿವರಾಜ್ ತಂಗಡಗಿ ಅವರು ಇರ್ಬೋದು, ಕ್ಷೇತ್ರದ ಶಾಸಕರ ಹೆಸರು ಕೂಡ ಇರ್ತಕ್ಕಂಥದ್ದು. ಇವರು ಹೋರಾಟ, ಹಾರಾಟವನ್ನ, ಚೀರಾಟವನ್ನ ಏನ್ ಮಾಡ್ತಾ ಇದ್ದಾರೆ, ಇದು ಯಾವುದೂ ಕೂಡ ಅಭಿವೃದ್ಧಿ ಪರವಾಗಿ ಅಲ್ಲ. ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ಗೆ ಸಂಪೂರ್ಣ ಬಹುಮತವನ್ನು ಕೊಟ್ಟಿದ್ರು ಕೂಡ ನೀವು ಮಾಡ್ತಾ ಇರ್ತಕ್ಕಂಥದ್ದು ಲೂಟಿ, ಲೂಟಿ, ಲೂಟಿ. ಇವತ್ತು ಮಹರ್ಷಿ ವಾಲ್ಮೀಕಿಯವರ ಒಂದು ಪುತ್ಥಳಿಯನ್ನು ಅನಾವರಣ ಮಾಡ್ತೀವಿ ನಾವು ಅಂತ ಹೇಳಿ ಮಾಡಿ ಒಳ್ಳೆಯದು. ಈಗಾಗಲೇ SP circle ಅಲ್ಲಿ ಮಹರ್ಷಿ ವಾಲ್ಮೀಕಿ ವೃತ್ತವನ್ನ ನಾಮಕರಣ ಮಾಡಿರ್ತಕ್ಕಂಥದ್ದು. ಇವತ್ತು ಬ್ಯಾನರ್ ಅನ್ನ ಕಟ್ಟಬೇಕಾದ್ರೆ ಒಬ್ಬ ಪ್ರತಿಪಕ್ಷದ ಶಾಸಕರು ಜನಾರ್ದನ್ ರೆಡ್ಡಿ ಅವರು, ಮಾನ್ಯ ಜನಾರ್ದನ್ ರೆಡ್ಡಿ ಅವರ ಮನೆ ಮುಂದೆ ಬಂದು ಆ ಮಾನ್ಯ ನಾರಾ ಭರತ್ ರೆಡ್ಡಿ ಅವರ ಏನು ಆಪ್ತರಿದ್ದಾರೆ ಸತೀಶ್ ರೆಡ್ಡಿ ಅವರು, ಚೇರ್ ಹಾಕೊಂಡು ಕೂತು ನಾನು ಕಟ್ಟಿಸ್ತೀನಿ, ನೀವೇನ್ ಮಾಡ್ತೀರಿ ಮಾಡಿ ಅಂತೇಳಿ ದೌರ್ಜನ್ಯ, ದಬ್ಬಾಳಿಕೆ, ಅವರ ಅಂಗರಕ್ಷಕರಿಂದ ಶೂಟ್ ಮಾಡಿಸಿರ್ತಕ್ಕಂಥದ್ದು ಈ ಪ್ರಜಾಪ್ರಭುತ್ವ ವ್ಯವಸ್ಥೆ ಮಾರಕ. ಪಕ್ಷದ ಪ್ರಜ್ಞಾವಂತ ನಾಗರಿಕರು, ಪಕ್ಷದ ಕಾರ್ಯಕರ್ತರು ಇಲ್ಲಿ ನಾನು ಮನವಿ ಮಾಡ್ತಾ ಇದ್ದೇನೆ, ದಯಮಾಡಿ ನಿಮಗೂ ಕೂಡ ರಾಜಶೇಖರ್ ರೆಡ್ಡಿ ಅವರ ಸ್ಥಿತಿ ಬಂದ್ರೆ ಬರಬಹುದು. ಲಾಲಸೆಗಾಗಿ ತಮ್ಮ ಅಧಿಕಾರದ ಲಾಲಸೆಗಾಗಿ ಇವತ್ತು ಕಾರ್ಯಕರ್ತರನ್ನು ಬಲಿ ಕೊಡ್ತಾರೆ ಅನ್ನೋದಾದ್ರೆ, ಅವತ್ತು ರಾಜಶೇಖರ್ ರೆಡ್ಡಿ ಅವರ ಒಂದು ಪೋಸ್ಟ್ ಮಾರ್ಟಮ್ ಅನ್ನು ಎರಡೆರಡು ಸರಿ ಮಾಡ್ತಾರೆ ಅನ್ನೋದಾದ್ರೆ, ಇವತ್ತು ನಾವೆಲ್ಲರೂ ಕೂಡ ನೋಡ್ಬೇಕಾಗುತ್ತೆ ಈ ಕಾಂಗ್ರೆಸ್ ಪಕ್ಷದ ದುರಾಡಳಿತ ರಾಜ್ಯದಲ್ಲಿ ಯಾವ ರೀತಿ ನಡೀತಾ ಇದೆ. ಒಂದೇ ಒಂದು ಉದ್ದೇಶ, ಅವ್ರ ಉದ್ದೇಶ ಲೂಟಿ ಲೂಟಿ ಲೂಟಿ. ಅದು ಮಹರ್ಷಿ ವಾಲ್ಮೀಕಿ
ಇತ್ತು ಮತ್ತು ಅದು ದ್ವೇಷ ಭಾಷಣ ಅಲ್ಲ, ಅದು ಕೂಡ ದ್ವೇಷ ಭಾಷಣ. ಆಮೇಲೆ ಈ ವರ್ಷ ಶಾಲೆ ಇನ್ನೇ 2 ತಿಂಗಳು ಬಂದ್ರೆ ಮುಗೀತು. ಎಲ್ಲಿ ಅವ್ರಿಗೆ ವಿದ್ಯಾರ್ಥಿಗಳಿಗೆ ಶೂ ಮತ್ತು ಸಾಕ್ಸ್ಗಳನ್ನು ಒದಗಿಸಿಲ್ಲ ಇದುವರೆಗೆ ಆದರೂ ನಮ್ಮ ತಾಲೂಕಿನಲ್ಲಿ. ಬರೀ ಅಭಿವೃದ್ಧಿ ಅಭಿವೃದ್ಧಿ ಅಂದ್ರೆ ಬರೀ ಬಿಲ್ಡಿಂಗ್ ರೋಡ್ ಅಷ್ಟೇ ಅಭಿವೃದ್ಧಿ ಅಲ್ಲ, ರೈತ ಪರ ಕಾಳಜಿ ಇಲ್ಲ, ಒಂದು ಶಿಕ್ಷಣ ಕ್ಷೇತ್ರಕ್ಕೆ ಒಂದು ಇದಿಲ್ಲ. ಬರೀ ಬಿಲ್ಡಿಂಗ್ ಕಟ್ಟೋದಷ್ಟೇ ಅಲ್ಲ, ಅದಕ್ಕೆ ಟೀಚರ್ಸ್ ಬೇಕು, ವಿದ್ಯಾರ್ಥಿಗಳಿಗೆ ಮೂಲ ಸೌಕರ್ಯ ಇರಬೇಕು. ಅಂದ್ರೆ ಒಂದು ಶಿಕ್ಷಣ. ಈಗ ಅವ್ರು ಶಿಕ್ಷಕರನ್ನ ಪಾಠ ಮಾಡಕ್ಕೆ ಬಿಡ್ತಾ ಇಲ್ಲ ಶಾಲೆಯಲ್ಲಿ, ಗೌರ್ಮೆಂಟ್ ಶಾಲೆಗಳಲ್ಲಿ. ಹಿಂಗಾಗಿ ಇದು ಸುಮ್ಮನೆ ಬುಟಾಟಿಕೆ, ಇದು ಬಂಡತನ ಅಂತಾರಲ್ಲ, ಬಂಡತನ ಸರ್ಕಾರ ಅಂತಾರಲ್ಲ, ಅದ ತರ.